ಕುಂತ. ಇಲ್ಲಿ ನಾನು ಪುರಾಣ ಶುರುವಾತು, ಆ ಪುಣ್ಯಾತ್ಮ ಅವಾಗ ಅಲ್ಲಿ ನಿದ್ದೆ ಶುರುವಾತು. ಕಣ್ಣು ಮುಚ್ಚಿ ಬಾಯಿ ತೆರೆದು ಮಸ್ತ್ ನಿದ್ದೆ ಶುರು ಮಾಡ್ಯಾನ ಪುಣ್ಯಾತ್ಮ. ದೀಡ್ ತಾಸಾತು, ಪುರಾಣ ಮಹಾಮಂಗಲ ಆತು. ಎಲ್ಲರೂ ಎದ್ದು ಹೋದ್ರು. ಎಲ್ಲರೂ ಎದ್ದು ಹೋದಾಗ ಒಬ್ರು ಭಕ್ತರು ನಾನು ಮಾತಾಡ್ಸಕತ್ತಿದ್ರು, ತೆಡ್ರಿ ಮತ್ತೆ ಮಾತಾಡ್ದೈತಿ ನಿಮ್ ಕೂಡ. ನಾ ಮೂಲೆ ನಿಂತ ಮಾತಾಡಕತ್ತಿದ್ದೆ. ಎಲ್ಲರೂ ಪ್ರಸಾದ ತಂದು ಹೋದ್ರೆ ಅವ ಕಣ್ಣು ಮುಚ್ಚಿನ ಬಾಯಿ ತೆರ್ಕೊಂಡು ನಿದ್ದೆ ಮಾಡಕತ್ತಿದ್ನಲ್ಲ, ಅಷ್ಟೊಳಗೆ ಒಂದ್ ಎರಡು ಬೀದಿ ನಾಯಿ ಓಡಾಡ್ಕೊಂತ ಬಂದ್ವು. ನಾಯಿಗಳು ನಾಯಿಗಳು ಓಡಾಡ್ಕೊಂತ ಬಂದು ಮ್ಯಾಗ ಕೆಳಗ ಮುಷಿ ನೋಡಿತ್ತು. ಯಾರೋ ನಮ್ಮರಿಗೆ ಹೊಸ ಲೈಟಿನ ಕಂಬ ತಂದಾರಂತ ಅವು ತಿಳ್ಕೊಂಡವ ನಾಯಿ. ಅದು ಏನ್ ಮಾಡ್ತಿ, ನಾಯಿ ಮ್ಯಾಗ ಕೆಳಗ ಮುಷಿ ನೋಡಿ ಇವ ಕಣ್ಣು ಮುಚ್ಚಿನ ಹೊಡಕತ್ತಿದ್ನಲ್ಲ ಮಸ್ತ್ ಗೊರಕಿ. ಒಂದು ನಾಯಿ ಏನ್ ಮಾಡಿತ್ತು, ಕಾಲೆತ್ತಿ ಅವನ ಬಾಯಾಗ ಟಿಮ್ ಟಿಮ್ ಮಾಡ್ಯಾ ಬಿಡಿತ್ತು. ಯಾವಾಗ ಬಾಯಾಗ ಟಿಮ್ ಟಿಮ್ ಮಾಡ್ತೀವಿ, ಅತ್ತು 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 ಅನ್ಕೋಂತ ಹೋದ. ನಾನು ನೋಡಿದ ಗಪ್ಪಿದ್ದೆ, ಏನಾರ ಅಂದ್ರೆ ನನಗೆ ಬೈತಾನವ. ಗಪ್ಪಿದ್ದ. ನಮ್ಮ ಕರ್ಮಕ್ಕೆ ಮರುದಿವ್ಸ ಅವ್ರ ಮನೆಗೆ ಭಿನ್ನ. ಇದು ಹೆಂಗೈತ್ ನೋಡು, ಅವ್ರ ಮನೆಗೆ ಭಿನ್ನ, ಎಂದು ಭಿನ್ನ ಮಾಡಿಸಿದ್ದಿಲ್ಲ ಅಂತವ್ರು. ನನಗೆ ಆವತ್ತ ಭಿನ್ನ ಮಾಡಿಸ್ಯಾರ. ನಾವು ಮೂವರು ಮಸ್ತ್ ರೆಡಿಯಾಗಿ ಹೋದ್ವಿ. ಬರ್ರಿ ಮುತ್ತೆ ಬರ್ರಿ ತಾತ ಅಂದ್ರು. ಬಹಳ ಖುಷಿಯಾಗ್ಯದ. ಇವತ್ತ ಮತ್ತೆ ಹೆಚ್ಚಿಗೆ ಬಂದವ, ಇನ್ನು ಉಳಿಕಿದವು ಏನಾಗಿತ್ತು ಬಂದಿಲ್ಲ, ಬರಬೇಕು. ಎಷ್ಟು ಹೆಚ್ಚಿಗೆ ಬರ್ತಾರೆ ಅಷ್ಟು ಚಲೋ. ಆ ಯಾಕಂದ್ರೆ ಏನಾಗೈತೆ ಅಂದ್ರ ಈ ಪುರಾಣಗಳಂದ್ರೆ ಹಿಂಗ ಇವು ಬ್ಯಾಸರ. ಮೊನ್ನೆ ಒಂದು ಬಳ್ಳಾರಿ ಜಿಲ್ಲಕ್ಕೆ ಒಂದು ಊರಿಗೆ ಪುರಾಣಕ್ಕೆ ಹೋಗಿದ್ನೆ ಅವ್ವ. ನಾನು ಪುರಾಣಕ್ಕೆ ಹೋಗಿದ್ದೆ. ಪುರಾಣ ಶುರುವಾಗಿ ಒಂದು ಮೂರು ದಿವಸ ಆಗಿತ್ತು. ನಾಲ್ಕನೇ ದಿವಸ ನಾನು ಗವಾಯಿಗಳು ಸಂಗೀತ ಪ್ರಾರಂಭ ಮಾಡಿ ನಾನು ಸ್ನಾನ ಪೂಜೆ ಮುಗಿಸಿದ್ದು ಕಲಬುರಗಿ ಶರಣಪ್ಪ ಪುರಾಣ ಹಿಡ್ಕೊಂಡು ಹೊಂಟಿದ್ದೆ. ಹೋಗುವಾಗ ಮಾಳಿಗೆ ಮ್ಯಾಗ ಗಂಡ ಹೆಂಡತಿ ಮಾತಾಡಕತ್ಯಾರ. ಅಲ್ಲ, ಅಲ್ಲಿ ಗುಡಿಯಾಗ ಪುರಾಣ ಹಚ್ಚಾರ, ಪುರಾಣರ ಕೇಳಬಾರ್ದ, ಹೋಗಿ ಪುರಾಣ ಕೇಳಂತ ಹೆಂಡತಿ ಗಂಡಗೆ ಹೇಳ್ತಾಳೆ. ಅವ ಅದೇ ಪುರಾಣ ಬಿಡ, ಆ ಹೇಳಿದ್ದ ಹೇಳ್ತಾವ, ಆಡಿದ್ದ ಆಡ್ತಾವ, ಬರ್ಸಿದ್ದು ಬರ್ತಾವ, ಅದೇ ಪುರಾಣ ಅಂತ ಗಂಡ ಅಂದ. ಇಲ್ಲ ಹಂಗಲ್ಲ, ಈ ಸಲ ಶರೀಫ್ನ ಪುರಾಣ ಐತೆ, ಹೋಗಿ ಕೇಳು ಒಮ್ಮೆರ, ಬರೀದ್ ನಿಂದ ತಿನ್ನೋದು ಬೀಳೋದು ಇದಾತಲ್ಲ ಅಂತ ಹೆಂಡತಿ ಬೈದ್ಲು. ಏ ಒಳ್ಳೆ ಪುರಾಣಕ್ಕೆ ನನಗೆ ಹಸುವಾಗ್ತದ ಅಂತ ಇವ ಅಂದ. ಇಲ್ಲ ನೀನು ಕೂಳಾಕಿ ಹೊಟ್ಟೆ ತುಂಬ ಕೂಳಾಕಿ ಕಳಿಸ್ತ ಬಾ ಅಂತೇಳಿ ಒಂದು ಇಪ್ಪತ್ತು ರೊಟ್ಟಿ ಮೂರು ಸೇರು ಅನ್ನ ಹೊಡ್ತಾ ಹೊಡಿಸಿದ್ಲು ಉಂಡ. ನಾ ಕೇಳ್ಕೊಂತ ಬರ್ತಾನ ಬಿಡು ಪುರಾಣಕ್ಕೆ ಅಂತೇಳಿ ಬಂದು ಪುರಾಣ ಶುರು ಮಾಡಿದೆ. ಇಲ್ಲಿ ಪುರಾಣ ಶುರುವಾತು. ಬಂದ ಪುಣ್ಯಾತ್ಮ ಹಂಗೆ ಮಾಡ್ಕೊಂತ ಆಕಳಿಸಿಕೊಂತ ಬಂದ. ಬಂದವನ ಸ್ವಲ್ಪ ದಾರಿ ಬಿಟ್ರಿ. ಈಗ ಇಲ್ಲಲ್ಲೇ ಅವ್ವ, ಅಲ್ಲೇ ಇಲ್ಲಿ ಒಳ್ಳೆ ನೋಡ್ಬಿಟ್ರೆ ಅಲ್ಲೇ. ನಾನು ಅಂದೆ ಅಣ್ಣ ಬರಕಂದ್ರೆ ದಾರಿ ಬಿಡ್ರಿ. ಬಂದವನ ಗಾಡಿಗೆ ಬೆನ್ನ ಹಚ್ಚಿ ಓ ಬಾವು ಅನ್ಕೊಂತ ಹಿಂಗ ಕುಂತ. ಇಲ್ಲಿ ನಾನು ಪುರಾಣ ಶುರುವಾತು. ಆ ಪುಣ್ಯಾತ್ಮ ಅವಾಗ ಅಲ್ಲಿ ನಿದ್ದೆ ಶುರುವಾತು. ಕಣ್ಣು ಮುಚ್ಚಿ ಬಾಯಿ ತೆರೆದು ಮಸ್ತ್ ನಿದ್ದೆ ಶುರು ಮಾಡ್ಯಾನ ಪುಣ್ಯಾತ್ಮ. ದೀಡ್ ತಾಸಾತು, ಪುರಾಣ ಮಹಾಮಂಗಲ ಆತು, ಎಲ್ಲರೂ ಎದ್ದು ಹೋದ್ರು. ಎಲ್ಲರೂ ಎದ್ದು ಹೋದಾಗ ಒಬ್ರು ಭಕ್ತರು ನಾನು ಮಾತಾಡ್ಸಕತ್ತಿದ್ರು, ತೆಡ್ರಿ ಮತ್ತೆ ಮಾತಾಡ್ದೈತಿ ನಿಮ್ ಕೂಡ. ನಾ ಮೂಲೆ ನಿಂತ ಮಾತಾಡಕತ್ತಿದ್ದೆ. ಎಲ್ಲರೂ ಪ್ರಸಾದ ತಂದು ಹೋದ್ರೆ ಅವ ಕಣ್ಣು ಮುಚ್ಚನ ಬಾಯಿ ತಿರ್ಕೊಂಡು ನಿದ್ದೆ ಮಾಡಕತ್ತಿದ್ನಲ್ಲ, ಅಷ್ಟೊಳಗೆ ಒಂದ್ ಎರಡು ಬೀದಿ ನಾಯಿ ಓಡಾಡ್ಕೊಂತ ಬಂದ್ವು. ನಾಯಿಗಳು ನಾಯಿಗಳು ಓಡಾಡ್ಕೊಂತ ಬಂದು ಮ್ಯಾಗ ಕೆಳಗ ಮುಷಿ ನೋಡಿತ್ತು. ಯಾರೋ ನಮ್ಮವ್ರಿಗೆ ಹೊಸ ಲೈಟಿನ ಕಂಬ ತಂದಾರಂತ ಅವು ತಿಳ್ಕೊಂಡವ ನಾಯಿ. ಅದು ಏನ್ ಮಾಡ್ತಿ, ನಾಯಿ ಮ್ಯಾಗ ಕೆಳಗ ಮುಷಿ ನೋಡಿ ಇವ ಕಣ್ಣು ಮುಚ್ಚಿನ ಹೊಡಕತ್ತಿದ್ನಲ್ಲ ಮಸ್ತ್ ಗೊರಕಿ. ಒಂದು ನಾಯಿ ಏನ್ ಮಾಡಿತ್ತು, ಕಾಲೆತ್ತಿ ಅವನ ಬಾಯಾಗ ಟಿಮ್ ಟಿಮ್ ಮಾಡ್ಯಾ ಬಿಡಿತ್ತು. ಯಾವಾಗ ಬಾಯಾಗ ಟಿಮ್ ಟಿಮ್ ಮಾಡ್ತೀವಿ, ಹತ್ತು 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 ಅನ್ಕೋಂತ ಹೋದ. ನಾನು ನೋಡಿದ ಗಪ್ಪಿದ್ದೆ, ಏನಾರ ಅಂದ್ರೆ ನನಗೆ ಬೈತಾನವ. ಗಪ್ಪಿದ್ದ. ನಮ್ಮ ಕರ್ಮಕ್ಕೆ ಮರುದಿವ್ಸ ಅವ್ರ ಮನೆಗೆ ಭಿನ್ನ. ಇದು ಹೆಂಗೈತ್ ನೋಡು, ಅವ್ರ ಮನೆಗೆ ಭಿನ್ನ, ಎಂದು ಭಿನ್ನ ಮಾಡಿಸಿದ್ದಿಲ್ಲ ಅಂತವ್ರು. ನನಗೆ ಆವತ್ತ ಭಿನ್ನ ಮಾಡಿಸ್ಯಾರ. ನಾವು ಮೂವರು ಮಸ್ತ್ ರೆಡಿಯಾಗಿ ಹೋದ್ವಿ. ಬರ್ರಿ ಮುತ್ತೆ ಬರ್ರಿ ತಾತ ಅಂದ್ರೆ ಹೋದ್ವಿ. ಚಾಪೆ ಹಾಸಿದ್ಲು ಕುಂತ್ವಿ, ಒಗ್ಗರಣೆ ತೊಗೊಂಡು ಬಂದ್ರು, ಉಣ್ಣಕತ್ತಿದ್ವಿ. ಅವ ಮ್ಯಾಳಿಗೆ ಮಗ ಮಕ್ಕೊಂಡಿದ್ನಲ್ಲ ಪುಣ್ಯಾತ್ಮ, ಕೆಳಗೆ ಬಂದ ಮಾಡ್ಕೊಂತ ಬಂದ. ಈಕಿ ಹೇಳ್ತ ನಮ್ಮ ಎದುರಿಗೆ ಕೇಳಿಲ್ಲ, ಅಲ್ಲ ಮತ್ತೆ ನಿನ್ನೆ ಪುರಾಣಕ್ಕೆ ಹೋಗಿದ್ದೆಲ್ಲ ಹೆಂಗಿತ್ತು ಪುರಾಣ ಅಂತ ಕೇಳಿದ್ಲು. ಇವ ಅಂದ, ಏ ಅದೇ ಪುರಾಣ ಹೇಳ್ತೈತೆ, ಅದೇನು ಆಡ್ತೈತೆ, ಅದೇ ಪುರಾಣ, ಆ ಸ್ವಲ್ಪ ಬೇಸಲ್ಲ ಪುರಾಣ, ಬರೀ ಉಪ್ಪುಪ್ಪು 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 ಇತ್ತಂದಂತ ಪುರಾಣ. ಅವನ ಬಾಯಾಗ ಪದ ಹಾಡಿದ್ದ ಬೇರೆ, ಅದೇ ಪುರಾಣ ಬರೀ ಉಪ್ಪುಪ್ಪು ಉಪ್ಪುಪ್ಪು. ನಾಯಿ ಇದು ಟಿಮ್ ಟಿಮ್ ಹೇಳವಲ್ಲ ಮಗ, ಪುರಾಣ ಉಪ್ಪುಪ್ಪು ಐತಂತನ. ಹಂಗ ಆಗಂಗಿಲ್ಲ. ಸಕ್ಕರೆಯ ಕೊಳ್ಳಿರು ಕಲ್ಲು ಸಕ್ಕರೆಯ ಕೊಳ್ಳಿರು ಮೂ ಜಗದವರಿಲ್ಲ ಅಂತೇಳಿದ ಮಹಾತ್ಮರು ಹೇಳಿದಂಗ ಶರಣ ಸಂತ ಮಹಾತ್ಮರ ಪುರಾಣಗಳಂದ್ರ ಕಲ್ಲು ಸಕ್ಕರೆ ಇದ್ದ ಹಾಗೆ. ಹಂಗ ಕೆಲವಾರು ದಿವಸಗಳಾದ ನಂತರ ವಿದ್ಯೆ ವಿದ್ಯೆಯ ಅಭ್ಯಾಸಕ್ಕಾಗಿ ಶರೀಫ ಗುರುಗೋವಿಂದ ಭಟ್ಟರ ಗುರುವಿನ ಸೇವೆಗಾಗಿ ಗುರುಗೋವಿಂದ ಭಟ್ಟರ ಸೇವೆ ಮಾಡಬೇಕಂತ ತಿಳ್ಕೊಂಡು ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡಿ ತಂದೆ ತಾಯಿಯೊಡನೆ ನೇರವಾಗಿ ಗುರುವಿನ ದರ್ಶನಕ್ಕೆ ಬರ್ತಾನ. ಶರೀಫ ಬರುವ ದಾರಿಯನ್ನೇ ಕಾಯುತ್ತು ಕುಳಿತಿರುವಂಥ ಕಳಸದ ಗುರು ಗೋವಿಂದ ಭಟ್ಟರಿಗೆ ಬಹಳ ಆನಂದವಾಗ್ತದೆ. ಬಾರೋ ಶರೀಫ ಬಾ ಅಂತ ತಿಳ್ಕೊಂಡು ಬರಮಾಡಿಕೊಂಡರು. ಬರಮಾಡಿಕೊಂಡು ಶರೀಫನಿಗೆ ಓಂಕಾರವನ್ನ ಬರೆಸಿದರು. ಓಂಕಾರ ಅಂದ್ರೆ ಏನು ಬೇಕಲ್ಲ. ಓಂಕಾರವನ್ನ ಮಣ್ಣಿನ ಪಾಟಿಯ ಮೇಲೆ ಬರೆಸಿದ ಗುರು ಸಾರ್ವಭೌಮರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ರು ಪ್ರಶ್ನೆ ಮಾಡ್ತಾನೆ ಶರೀಫ, ಯಪ್ಪ ಓಂಕಾರ ಅಂದ್ರೆ ಏನು ಅಂದಾಗ, ನಾದ ಬಿಂದು ಕಲಾತೀತ ನಾಗಭೂಷಣ ಯಕ್ ಯಕಾರ ಮಕಾರ ನಕಾರಗಳ ಓಂಕಾರ, ಅಕಾರ ಉಕಾರ ಮಕಾರ ಯಕಾರ ನಕಾರಗಳ ಸಂಗಮವೇ ಇದು ಓಂಕಾರ.
ಓಂ ಎನ್ನುವಂಥ ಆ ಮಂತ್ರದಲ್ಲಿ ಹನ್ನೆರಡು ಕೋಟಿ ಅರ್ಥಗಳಿವೆ ಅಂತ. ಓಂಕಾರ ಸಾಮಾನ್ಯವಾದದ್ದಲ್ಲ ಶರೀಫ. ಅಧ್ಯಯನ ಆಗಲಿ, ಅಭ್ಯಾಸವಾಗಲಿ, ಗುರು ಸೇವೆಯನ್ನು ಮಾಡು, ನಿನ್ನ ಬದುಕು ಸಾರ್ಥಕವಾಗುತ್ತದೆ ಅಂತ ತಿಳ್ಕೊಂಡು ಗುರು ಗೋವಿಂದ ಭಟ್ರು ಅಪ್ಪಣೆಯನ್ನ ಕೊಟ್ಟರು. ಶಿಷ್ಯನಿಗೆ ವಿದ್ಯೆಯ ಅಭ್ಯಾಸ ಪ್ರಾರಂಭವಾಗ್ತದ. ವಿದ್ಯಾಭ್ಯಾಸ ಪ್ರಾರಂಭವಾದಾಗ ತಂದೆ ತಾಯಿಗಳು, ಯಪ್ಪ ನಿಮ್ಮ ಮಗನ ನಿಮಗೆ ಒಪ್ಸೀವಿ, ನಾವು ಬರ್ತೀವ್ರಿ ಅಂತ ತಿಳ್ಕೊಂಡು ಹೇಳಿ, ಆ ತಾಯಿ ಒಲ್ಲದ ಮನಸ್ಸಿದ್ದರೂ ಮಗ ವಿದ್ಯಾವಂತನಾಗಬೇಕಲ್ಲ, ಸಂಸ್ಕಾರವಂತನಾಗಬೇಕಲ್ಲ, ಸೃಜನಶೀಲ ವ್ಯಕ್ತಿಯಾಗಬೇಕು. ಸುಶಿಕ್ಷಿತನಾದಾಗ ಮಾತ್ರ ಸಮಾಜದೊಳಗೆ ನಮಗೆ ಗೌರವ ಇರ್ತದ. ಮಕ್ಕಳು ದಾರಿ ತಪ್ಪಿದ್ರ, ಆ ಮಕ್ಕಳ ಇಲ್ಲದವ್ರಿಗೆ ಒಂದೇ ಒಂದು ಚಿಂತೆಯಾದ್ರ, ಮಕ್ಕಳಿಲ್ಲ ಅನ್ನೋದೊಂದೇ ಚಿಂತೆ, ಮಕ್ಕಳಾದವ್ರಿಗೆ ನೂರಾರು ಚಿಂತೆ. ಇವತ್ತು ಏನೇ ನಡೆದದ ಸಮಾಜದೊಳಗೆ, ಸಣ್ಣ ಸಣ್ಣ ವಯಸ್ಸಿನೊಳಗೆ ಮಾಡಬಾರ್ದ ಆ ಅಪರಾಧಗಳನ್ನ ಮಾಡಕತ್ಯಾವ. ಜನ್ಮ ಕೊಟ್ಟ ತಂದೆ ತಾಯಿಗಳಿಗಿಂತ ಸಿನಿಮಾ ನಟ್ರ ಇವರಿಗೆ ತಂದೆ ತಾಯಿಗಳಾಗಕತ್ಯಾರ. ಆ ಬ್ಯಾರ್ಯಾರಿಗಾಗಿ ಬಡಿಸ್ಕೊಂಡು ಸಾಯಕತ್ತೀವಿ. ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಮನೆಯ ಗೌರವ ತರಬೇಕು. ಎಷ್ಟೋ ವಿದ್ಯಾರ್ಥಿಗಳು ಜೀವನ ನರಕ ಮಾಡ್ಕೊಳಕತ್ತಾರ. ಹಂಗಿದ್ರೆ ಮಾಡೋದೇನದ? ಅದಕ್ಕೆ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರದೊಡನೆ ಬೆಳೆಸಿದ್ರ ಮಕ್ಕಳ ಬದುಕು ಬಂಗಾರವಾಗ್ತದ. ಹಂಗ ಶರೀಫ ಶಿವಯೋಗಿಗೆ ಓಂಕಾರದ ಬೀಜ ಓಂಕಾರವನ್ನ ಬರೆಸಿದರು ಗುರುವಿನ ಕೃಪಾ ಕಟಾಕ್ಷವಾಗ್ತದ. ಆಗ ಗುರು ದಿನನಿತ್ಯಲೂ ಗುರುವಿನ ಸೇವಾ ಮಾಡ್ತಾನೆ. ಶರೀಫ ಗುರುವಿನ ಸೇವೆ ಮಾಡ್ತಾನೆ. ವಿದ್ಯೆ ಏನದ ಸುಮ್ಮನೆ ಬರೋದಲ್ಲ, ಸುಮ್ಮನೆ ಬರುವುದಿಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯ ದಣ್ಣ ಮುಕ್ತಿ.
ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಮುಕುತಿ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಮುಕುತಿ ದೊರೆಯದಣ್ಣ ಮುಕುತಿ. ಪರಿಪರಿ ಅನೇಕ ಶಾಸ್ತ್ರವನೋದಿ, ಪರಿಪರಿ ಅನೇಕ ಶಾಸ್ತ್ರವನೋದಿ ವ್ಯರ್ಥವಾಯಿತೋ ಬಕುತಿ, ವ್ಯರ್ಥವಾಯಿತೋ ಬಕುತಿ. ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.
ಆರು ಶಾಸ್ತ್ರವ ಓದಿದರಿಲ್ಲ, ನೂರಾರು ಪುರಾಣವ ಮುಗಿಸಿದರಿಲ್ಲ. ಸಾರ ನ್ಯಾಯ ಕತೆ ಕೇಳಿದರಿಲ್ಲ, ಧೀರನಾಗಿತ ತಿರುಗಿದರಿಲ್ಲ. ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಹ್ಮ್ ಹ್ಮ್ ಕೊರಳೊಳು ಮಾಲೆ ಧರಿಸಿದರಿಲ್ಲ, ಬೆರಳೊಳು ಜಪಮಣಿ ಎಣಿಸಿದರಿಲ್ಲ. ಮರುಳನಾಗಿತ ಶರೀರಕ್ಕೆ ಬೂದಿ, ಮರುಳನಾಗಿತ ಶರೀರಕ್ಕೆ ಬೂದಿ, ವರಿಸಿಕೊಂಡು ತಾ ತಿರುಗಿದರಿಲ್ಲ. ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ನಾರಿಯ ಭೋಗವ ಅಳಿಸಿದರಿಲ್ಲ, ಶರೀರಕ್ಕೆ ಸುಖವೂ ಬಿಡಿಸಿದರಿಲ್ಲ. ನಾರದ ವರಸಿ ಪುರಂದರ ವಿಠಲ, ವಿಠಲ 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 ವಿಠಲ. ನಾರಿಯ ಭೋಗವ ಅಳಿಸಿದರಿಲ್ಲ, ಶರೀರಕ್ಕೆ ಸುಖವು ಬಿಡಿಸಿದರಿಲ್ಲ. ನಾರದ ವರ ಶ್ರೀ ಪುರಂದರ ವಿಠಲನ ಕೂಡಿಕೊಂಡು ತಾ ಪಡೆಯುವ ತನಕ, ಪಡೆಯುವ ತನಕ, ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿ ಪರಿ ಅನೇಕ ಶಾಸ್ತ್ರವನೋದಿ ವ್ಯರ್ಥವಾಯಿತೋ ಬಕುತಿ ಬಕುತಿ. ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಆ.